ನಮಸ್ಕಾರ ಸ್ನೇಹಿತರೆ, ನಿಮ್ಮ ಕನ್ನಡ ಕೋಲಾರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಬೇಸಿಗೆ ಮುಗೀತು, ಮಳೆಗಾಲ ಸ್ಟಾರ್ಟ್ ಆಯಿತು. ಎಲ್ಲರ ಮುಖದಲ್ಲಿ ಮಂದಹಾಸ, ಎಸ್ಪೆಷಲಿ ರೈತರಿಗಂತೂ ಫುಲ್ ಖುಷಿಯಾಗಿದೆ. ಆದರೆ ನಗರ ಪ್ರದೇಶದಲ್ಲಿ ಟ್ರಾಫಿಕ್ನ ಹೈರಾಣ. ಇನ್ನು ಮೂರು ದಿನ ಭಾರಿ ಮಳೆ ಸಾಧ್ಯತೆ ಎಂದು ಹವಾಮಾನ ಇಲಾಖೆ ಹೇಳಿದೆ ಸ್ನೇಹಿತರೆ. ಹುಷಾರಾಗಿ ಗಾಡಿನ ಚಲಾಯಿಸಿ. ಹಾಗೂ ಬಿರುಗಾಳಿ, ಮಿಂಚು, ಗುಡುಗು, ಸಿಡಿಲು ಹೆಚ್ಚಾಗಿರುತ್ತೈತೆ ಅಂತ ಸುತ್ತೋಲೆ ಹೊರಡಿಸಿದ್ದಾರೆ. ಅದಕ್ಕಾಗಿ ಹುಷಾರಾಗಿ ಪ್ರಯಾಣ ಮಾಡಿ ಸ್ನೇಹಿತರೆ. ಕಳೆದ ವಾರ ನ್ಯೂಸ್ ನೋಡಿ ಭಾರಿ ದುಃಖ ಆಯಿತು ಸ್ನೇಹಿತರೆ. ಅದೇನೆಂದರೆ, ಹಲವೆಡೆ ಒಂದೇ ದಿನ ಒಂಬತ್ತು ಜನ ಪ್ರಾಣ ಕಳೆದುಕೊಂಡಿದ್ದಾರೆ. ಏನಕ್ಕೆ ಅಂದರೆ ಸಿಡಿಲು ಬಡಿದು ಪ್ರಾಣವನ್ನು ಕಳೆದುಕೊಂಡಿದ್ದಾರೆ ಸ್ನೇಹಿತರೆ. ಅದರಲ್ಲೂ ಹೆಚ್ಚಾಗಿ ರೈತರೇ ಇದ್ದಾರೆ ಸ್ನೇಹಿತರೆ. ಇದೇ ಕಾರಣಕ್ಕೆ ಈ ಸಂಚಿಕೆ ನಾನು ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಸಿಡಿಲು ಅಂದರೆ ಏನು, ಅದು ಯಾವ ಥರ ರೂಪುಗೊಳ್ಳುತ್ತದೆ ಅಂತ ಎಲ್ಲ ಈ ವಿಡಿಯೋದಲ್ಲಿ ನೋಡೋಣ ಸ್ನೇಹಿತರೆ. ತಪ್ಪದೇ ಕೊನೆಯವರೆಗೂ ನೋಡಿ ಸ್ನೇಹಿತರೆ. ಸಿಡಿಲು ಇದ್ದಾಗ ನಾವು ಮನೆ ಒಳಗಡೆ ಮತ್ತು ಮನೆ ಹೊರಗಡೆ ಯಾವ ಥರದ ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಬೇಕಂತ ಈ ಸಂಚಿಕೆಯಲ್ಲಿ ನಾನು ತಿಳಿಸುತ್ತೇನೆ ಸ್ನೇಹಿತರೆ. ಮಿಂಚು ಒಂದು ಜಲ ಹವಾಮಾನ ಜಾಗತಿಕ ವಿದ್ಯುನ್ಮಾನವಾಗಿದ್ದು, ಇದು ಹೆಚ್ಚಾಗಿ ಉಷ್ಣವಲಯದ ದೇಶಗಳಲ್ಲಿ ಸಾಮಾನ್ಯವಾಗಿದೆ. ಇದೇನಪ್ಪ ಸಿಡಿಲು ಬಗ್ಗೆ ಹೇಳ್ದಿರಾ ಮಿಂಚು ಬಗ್ಗೆ ಹೇಳ್ತಾ ಇದೆಯಾ ಅಂದ್ಕೊಳ್ತೀರಾ ಸ್ನೇಹಿತರೆ. ಮೋಡದಿಂದ ನೆಲಕ್ಕೆ ಅಪ್ಪಳಿಸುವ ಮಿಂಚನ್ನು ಸಿಡಿಲು ಎಂದು ಕರೆಯುತ್ತೇವೆ ಸ್ನೇಹಿತರೆ. ಅದಕ್ಕಾಗಿ ನಾನು ಮಿಂಚಂದರೆ ಏನಂತ ಮುಂಚೆ ಹೇಳಿದೆ ಸ್ನೇಹಿತರೆ. ಸ್ನೇಹಿತರೆ, ನಮ್ಮ ಕರ್ನಾಟಕದಲ್ಲಿ ಉತ್ತರ ಕರ್ನಾಟಕ ಭಾಗದಲ್ಲಿ ಬಿಸಿಲಿನ ತಾಪಮಾನ ಹೆಚ್ಚಿರುವುದರಿಂದ ತಕ್ಷಣ ಕ್ಲೌಡ್ ಫಾರ್ಮೇಷನ್ ಆಗುತ್ತದೆ, ಅಂದರೆ ಮೋಡ ಫಾರ್ಮೇಷನ್ ಆಗುತ್ತದೆ. ಇದನ್ನು ಕನೆಕ್ಟಿವ್ ಕ್ಲೌಡ್ಸ್ ಅಥವಾ ಸಂವಹನ ಮೋಡಗಳು ಎಂದು ಕರೆಯುತ್ತೇವೆ. ಆದರೆ ನೆಲದಿಂದ ಆಕಾಶಕ್ಕೆ ಶಾಖ ಮತ್ತು ತೇವಾಂಶದ ಚಲನೆಯಿಂದ ನೆಲದ ಶಾಖವು ಗಾಳಿಯ ಮೂಲಕ ಮೇಲಕ್ಕೆ ಹೋಗಿ ಮೋಡದ ತಂಪು ಗಾಳಿಯೊಂದಿಗೆ ಸಂಯೋಜನೆ ಹೊಂದುತ್ತದೆ. ಈ ಸಂದರ್ಭದಲ್ಲೇ ಆಲಿಕಲ್ಲು ಮಳೆ ಆಗುತ್ತದೆ ಸ್ನೇಹಿತರೆ. ಸೊ ಗುಡುಗು, ಸಿಡಿಲು, ಮಿಂಚು ಉಂಟಾಗುತ್ತದೆ. ಕನೆಕ್ಟಿವ್ ಕ್ಲೌಡ್ನಿಂದ ತಕ್ಷಣ ಗುಡುಗು ಸಿಡಿಲು ಆರಂಭವಾಗುತ್ತದೆ ಸ್ನೇಹಿತರೆ. ಸ್ನೇಹಿತರೆ, ಭಾರತದಲ್ಲಿ ಸಿಡಿಲಿನ ಪ್ರಕರಣಗಳು ಹೆಚ್ಚಾಗುತ್ತಿದೆ. ಇದಕ್ಕೆ ಕಾರಣ ಜಲಮೂಲಗಳು ಕಣ್ಮರೆಯಾಗ್ತಾ ಇರೋದು ಮತ್ತು ಪರಿಸರ ಮಾಲಿನ್ಯ ಮತ್ತು ಅರಣ್ಯ ನಾಶ.
ಅರಣ್ಯನಾಶದಿಂದ ಎಂದು ವರದಿಯಾಗಿದೆ ಸ್ನೇಹಿತರೆ. ಮಿಂಚು, ಸಿಡಿಲು, ಗುಡುಗು ಇದು ಹವಾಮಾನದ ಒಂದು ಸಾಮಾನ್ಯ ಭಾಗವಾಗಿದೆ ಸ್ನೇಹಿತರೆ. ಇದು ಒಂದು ಋತುವಿನಿಂದ ಮತ್ತೊಂದು ಋತುವಿಗೆ ಪರಿವರ್ತನೆ ಸಮಯದಲ್ಲಿ ಹೆಚ್ಚಾಗಿ ಕಂಡುಬರುತ್ತದೆ ಸ್ನೇಹಿತರೆ. ಭಾರತವು ಮಾನ್ಸೂನ್ ಪ್ರಾಬಲ್ಯದ ದೇಶವಾಗಿದೆ ಮತ್ತು ಮಿಂಚು ಮಾನ್ಸೂನ್ನೊಂದಿಗೆ ನಿಕಟ ಸಂಬಂಧ ಹೊಂದಿದೆ. ಬಿಸಿಲಿನ ಬೇಗೆಯ ನಂತರ ಮಾನ್ಸೂನ್ ಮುಂದುವರಿಯುತ್ತದೆ. ಮಳೆಯೊಂದಿಗೆ ಮಿಂಚಿನ ಹೊಡೆತಗಳು ಅದರ ಅವಿಭಾಜ್ಯ ಅಂಗವಾಗಿದೆ ಸ್ನೇಹಿತರೆ. ಆಗಲೇ ಹೇಳ್ದಂಗೆ ಮಿಂಚು ಮೂರು ರೀತಿ ವಿಂಗಡಿಸಲಾಗಿದೆ ಸ್ನೇಹಿತರೆ. ಅದು ಗುಡುಗು ಮೋಡ ಅಥವಾ ಒಣಮೋಡದ ಮಿಂಚು, ಮೋಡದಿಂದ ಮೋಡಕ್ಕೆ ಅಥವಾ ಅಂತರ್ಮೋಡ ಮಿಂಚು, ಕೊನೆಯದಾಗಿ ಮೋಡದಿಂದ ನೆಲಕ್ಕೆ ಮಿಂಚು. ಇದನ್ನೇ ಸಿಡಿಲು ಎಂದು ಕರೆಯುತ್ತೇವೆ ಸ್ನೇಹಿತರೆ. ಸ್ನೇಹಿತರೆ, ನಾವೆಲ್ಲ ವೆಲ್ಡಿಂಗ್ ಮಾಡೋದು ನೋಡಿದ್ದೀವಿ. ಇದೇನಪ್ಪ ಮಿಂಚು ಬಗ್ಗೆ ಮಾತಾಡ್ದಿರ ವೆಲ್ಡಿಂಗ್ ಅಂತ ಹೇಳ್ತಾ ಇದ್ದಾರೆ ಅಂದ್ಕೊಂತೀರ ಸ್ನೇಹಿತರೆ. ವೆಲ್ಡಿಂಗ್ ಮಾಡಬೇಕಾದ್ರೆ ನಾವು ಶೀಲ್ಡ್ ಧರಿಸಿ ಮಾಡ್ತೀವಿ, ಮಾಡಿರೋದು ನೋಡ್ತಾ ಇದ್ದೀವಿ ಸ್ನೇಹಿತರೆ. ಅದೇ ಥರ ಸಿಡಿಲಿನ ಶಕ್ತಿ ನೂರು ಮಿಲಿಯನ್ ವ್ಯಾಟ್ಗಳ ಕ್ರಮದಲ್ಲಿ ಮತ್ತು ಗರಿಷ್ಠ ಚಾನಲ್ಗಳ ತಾಪಮಾನವು ಮೂವತ್ತು ಸಾವಿರ ಡಿಗ್ರಿ ಸೆಲ್ಸಿಯಸ್ ಇರುತ್ತದೆ ಸ್ನೇಹಿತರೆ. ಮಿಂಚಿನ ವಿಸರ್ಜನೆಯು ಗರಿಷ್ಠ ಪ್ರವಾಹಗಳ ನೂರಾರು ಕಿಲೋಮೀಟರ್ ಆಂಪಿಯರ್ಗಳು ವರೆಗೆ ಇರುತ್ತದೆ. ಸಾಮಾನ್ಯವಾಗಿ ನಲವತ್ತು ಕಿಲೋ ಕಿಲೋ ಆಂಪಿಯರ್ಗಳು. ಮಿಂಚಿನ ನಿಖರವಾದ ಸಮಯ ಮತ್ತು ಸ್ಥಳವನ್ನು ಊಹಿಸುವುದು ತುಂಬ ಕಷ್ಟಕರವಾಗಿದೆ ಸ್ನೇಹಿತರೆ. ಅದಕ್ಕಾಗಿ ನಾವು ಮುಂಜಾಗ್ರತೆಗಳನ್ನು ವಹಿಸಬೇಕು ಸ್ನೇಹಿತರೆ. ಈ ವಿಡಿಯೋದಲ್ಲಿ ನಾನು ಅದನ್ನು ಹೇಳ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಇನ್ನು ಈ ಮಿಂಚು ಗುಡುಗು ಇದನ್ನೆಲ್ಲ ಅಧ್ಯಯನ ಮಾಡೋ ಕೆಲವು ಸಂಸ್ಥೆಗಳನ್ನು ಇಲ್ಲಿ ಪಟ್ಟಿ ಮಾಡಿದ್ದೀನಿ ಸ್ನೇಹಿತರೆ. ಇದು ಗಮನಿಸಬಹುದು. ಅವು ಈ ರೀತಿ ಇದೆ ಸ್ನೇಹಿತರೆ. Lightning Detection Network of Indian Institute of Tropical Meteorology I I T M, Ministry of Earth Science M O E S, National Remote Sensing Centre, Indian Space Research Organisation ISRO, Indian Meteorological Department. ಇದರಿಂದ ನಿಖರವಾದ ಮಾಹಿತಿ ನಮಗೆ ಕೊಡ್ತಾರೆ ಸ್ನೇಹಿತರೆ. ಇದು ಕೊಡುವ ಮಾಹಿತಿ ಪ್ರಕಾರ ನಾವು ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳಬೇಕು ಸ್ನೇಹಿತರೆ. ಸ್ನೇಹಿತರೆ, ಇನ್ನೊಂದು ದುಃಖ ಸಂಗತಿ ಎಂದರೆ ಅಂಕಿಅಂಶಗಳ ಪ್ರಕಾರ ರೈತರೇ ಹೆಚ್ಚಾಗಿ ಈ ಸಿಡಿಲಿಗೆ ತುತ್ತಾಗಿದ್ದಾರೆ ಸ್ನೇಹಿತರೆ. ಮತ್ತು ಮಹಿಳೆಯರಿಗಿಂತ ಪುರುಷರೇ ಹೆಚ್ಚಾಗಿ ಸಾವನ್ನಪ್ಪಿದ್ದಾರೆ. ಅದು ಯಾಕಂದರೆ ಅವರು ಹೊರಗಡೆ ಹೋಗಿ ಕೆಲಸ ಮಾಡ್ತಾರೆ ಮತ್ತು ಫೀಲ್ಡಲ್ಲಿ ಕೆಲಸ ಮಾಡ್ತಾರೆ. ಅದಕ್ಕಾಗಿ ಇದರ ಸಂಖ್ಯೆ ಹೆಚ್ಚಾಗಿದೆ ಸ್ನೇಹಿತರೆ. ಸ್ನೇಹಿತರೆ, ನಮ್ಮ ಕರ್ನಾಟಕದಲ್ಲಿ ಹನ್ನೊಂದು LIGHTNING ಮಾನಿಟ್ರಿಂಗ್ ಸ್ಟೇಷನ್ಸ್ ಇದೆ ಸ್ನೇಹಿತರೆ. ಅದು ಎಲ್ಲೆಲ್ಲಿ ಅಂತ ಈ ಚಿತ್ರದಲ್ಲಿ ನೀವು ಕಾಣ್ಬೋದು ಸ್ನೇಹಿತರೆ. ಲಾಸ್ಟ್ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಐವತ್ತೆಂಟು ಲಕ್ಷದ ಎಂಬತ್ತಾರು ಸಾವಿರದ ನಾನ್ನೂರ ನಲವತ್ತೈದು ಸಿಡಿಲು ಪ್ರಕರಣಗಳು ದಾಖಲಾಗಿದೆ ಸ್ನೇಹಿತರೆ.
ಸ್ನೇಹಿತರೆ, ಮುನ್ನೆಚ್ಚರಿಕೆ ಕ್ರಮಗಳು ಈ ರೀತಿ ಇದೆ. ಮನೆ ಒಳಗಡೆ ಸ್ನೇಹಿತರೆ, ವಿಂಡೋಸಿಂದ ದೂರ ಇರಿ ಸ್ನೇಹಿತರೆ. ಟೆಲಿಫೋನ್ ಇದ್ದರೆ ಟೆಲಿಫೋನ್ ಯೂಸ್ ಮಾಡಬೇಡಿ. ಮಿಂಚು ಮಳೆ ಇರಬೇಕಾದ್ರೆ ಸ್ನಾನ ಮಾಡಬಾರ್ದು. ಗೋಡೆಗಳಿಗೆ ಒರಗಬಾರ್ದು. ಪಾತ್ರೆಗಳನ್ನ ತೊಳೆಯಬಾರದು. ಬಟ್ಟೆ ಒಗಿಬಾರ್ದು ಸ್ನೇಹಿತರೆ ನೀರಲ್ಲಿ. ಮಳೆ ಜೋರಾಗಿದ್ದರೆ ಮನೆ ಒಳಗಡೆನೇ ಇರಿ ಸ್ನೇಹಿತರೆ. ಅತ್ಯವಶ್ಯಕತೆ ಎಂದರೆ ಮಾತ್ರ ಮನೆಯಿಂದ ಹೊರಗಡೆ ಹೋಗಿ ಸ್ನೇಹಿತರೆ. ವಾಹನ ಚಾಲನೆ ಮಾಡ್ತಾಯಿದ್ರೆ, ಅಂದರೆ ಕಾರ್ ಚಾಲನೆ ಮಾಡ್ತಾಯಿದ್ರೆ ಪಾಸಿಂಗ್ ಲೈಟ್ ಹಾಕ್ಕೊಂಡು ಸೇಫೆಸ್ಟ್ ಪ್ಲೇಸಲ್ಲಿ ನಿಲ್ಲಿಸಿ ಸ್ನೇಹಿತರೆ. ಮರಗಳ ಕೆಳಗಡೆ ನಿಂತ್ಕೊಬೇಡಿ ಸ್ನೇಹಿತರೆ. ಲೈಟ್ ಪೋಲ್ಸನ್ನು ಮುಟ್ಟಬೇಡಿ. ಆದಷ್ಟು ಬೇಗ ಮನೆ ಸೇರ್ಕೊಳ್ಳಿ ಸ್ನೇಹಿತರೆ. ಮನೆಯೇ ನಮಗೆ ಸುರಕ್ಷಿತ ಜಾಗ ಸ್ನೇಹಿತರೆ. ನಿಮಗೆ ಯಾವುದೇ ಸ್ಥಳ ಅಲ್ಲಿ ಇಲ್ಲ ಅಂದರೆ ಈ ರೀತಿ ಕುತ್ಕೊಳ್ಳಿ ಸ್ನೇಹಿತರೆ. ಸ್ನೇಹಿತರೆ, ನೀವು ಯಾರಿಗಾದರೂ ಮಿಂಚಿಗೆ ತುತ್ತಾಗಿರೋರನ್ನು ನೋಡಿದ್ರೆ ಈ ರೀತಿ ಮಾಡಬೇಕು ಸ್ನೇಹಿತರೆ. ಫಸ್ಟು ನೀವು ಪ್ಯಾನಿಕ್ ಆಗಬೇಡಿ, ನೀವು ಗಾಬರಿ ಆಗಬೇಡಿ. ತಕ್ಷಣವೇ ವೈದ್ಯಕೀಯ ಸಹಾಯಕ್ಕಾಗಿ ಕರೆ ಮಾಡಿ. ಮಿಂಚಿಗೆ ತುತ್ತಾಗಿರುವವರ ಉಸಿರಾಟ ಚೆಕ್ ಮಾಡಬೇಕು. ಉಸಿರು ನಿಂತಿದ್ದಲ್ಲಿ ಬಾಯಿಯಿಂದ ಬಾಯಿಗೆ ಉಸಿರಾಡಬೇಕು. ಹೃದಯ ಬಡಿತ ನಿಂತಿದ್ದರೆ ಸಿ ಪಿ ಆರ್ ಮಾಡಬೇಕು. ಉಸಿರಾಡುತ್ತಿದ್ದರೆ ಗಾಯಗಳೇನಾದರೂ ಆಗಿದೆಯಾ ಚೆಕ್ ಮಾಡಿ, ಆ ಗಾಯಗಳಿಗೆ ಫಸ್ಟ್ ಏಡ್ ಮಾಡಬೇಕು. ತಕ್ಷಣ ಅವರನ್ನು ವೈದ್ಯಕೀಯ ಸಲಹೆಗಾಗಿ ಸೇರಿಸಬೇಕು. ಸ್ನೇಹಿತರೆ, ಈ ಮಾಹಿತಿ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಒಂದು ಚಿಕ್ಕ ಸಬ್ಸ್ಕ್ರೈಬ್. Thank you. Jai Hind, Jai Karnataka ಮಾತೆ.